ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Manjula recipe kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಾಯಿ ಹೋಳಿಗೆ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ, ಅಂದರೆ ಕಾಯಿ obbattu. ಇವಾಗ ಬನ್ನಿ ಹೇಗೆ ಮಾಡೋದು ನೋಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮೊದಲು ಕಣಕ ಕಲಿಸ್ಕೊಳ್ಳೋದಕ್ಕೆ ನಾನು ಮುಕ್ಕಾಲು ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ ತೆಂಗಿನಕಾಯಿಗೆ ಮುಕ್ಕಾಲು ಕಪ್ ಆಗೋಷ್ಟು ಮೈದಾ ಹಿಟ್ಟು, ಅದಕ್ಕೆ ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಳ್ಳೋದು ನಿಮ್ಮಿಷ್ಟ, ಹಾಕ್ಕೊಳ್ಳೋದು ಇಲ್ಲಾಂದರೆ ಹಾಗೆ ಕಲಿಸ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಇದ್ದೀನಿ. ಕೈಗೆ ಅಂಟಬೇಕು, ಅಲ್ಲಿ ತನಕ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ತೀರಾ ನೀರು ಹಾಕ್ಬೇಡಿ, ನೋಡ್ಕೊಳ್ತಾ ಮೀಡಿಯಮಾಗಿ ಕೈಗೆ ಅಂಟ್ಕೋಬೇಕು, ಅಲ್ಲಿ ತನಕ ನೀರು ಹಾಕ್ಕೊಂಡು ಕಲಿಸ್ಕೊ.
ಈ ಥರ ಕೈಗೆ ಅಂಟ್ಕೊಳ್ಳೋ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇವಾಗ ಇದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾದ್ಕೋಬೇಕು. ಚೆನ್ನಾಗಿ ನಾದಿದಷ್ಟು obbattu ಚೆನ್ನಾಗಿ ಬರುತ್ತೆ, ಹರ್ಕೊಳ್ದಿರ. ಈ ರೀತಿ ಸೈಡಿಂದ ಮಧ್ಯಕ್ಕೆ ನಾದ್ಕೋಬೇಕು. ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ನಾದ್ಕೊಳ್ತಾ ಇದ್ದೀನಿ ಅಂದ್ಬಿಟ್ಟು ಸೈಡಿಂದ ಮಧ್ಯಕ್ಕೆ ನಾದ್ಕೋಬೇಕು. ಇವಾಗ ಇದಕ್ಕೆ ಮತ್ತೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಎಣ್ಣೆ ಹಾಕ್ಕೊಂಡು ಮತ್ತೆ ಅದೇ ರೀತಿ ಸೈಡಿಂದ ಮಧ್ಯಕ್ಕೆ ನಾದ್ಕೊಂಬರ್ಬೇಕು. ಚೆನ್ನಾಗಿ ನಾದಿದಷ್ಟು ಚೆನ್ನಾಗಿ ಬರುತ್ತೆ obbattu. ಎರಡು ಸತಿ ಎಣ್ಣೆ ಹಾಕ್ಕೊಂಡು ಈ ರೀತಿ ನಾದ್ಕೊಂಡಿದ್ದಾಯ್ತು. ಇವಾಗ ಕೊನೆಯದಾಗಿ ಅದ್ರ ಮೇಲೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ, ಡ್ರೈ ಆಗಬಾರ್ದು ಅಂದ್ಬಿಟ್ಟು. ಮೇಲ್ಗಡೆಯಿಂದ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಹಚ್ಕೊಂಡು ಒಂದು ಪ್ಲೇಟ್ ಮುಚ್ಚಿಕ್ಕೊಳ್ತಾ ಇದ್ದೀನಿ ಒಂದೆರಡು ಅವರು. ಇವಾಗ ಹೂರಣ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ಕಪ್ ತೆಂಗಿನಕಾಯಿಗೆ ಅರ್ಧ ಕಪ್ಪು ಬೆಲ್ಲ ಕರೆಕ್ಟಾಗಿ ಆಗುತ್ತೆ ಸ್ವೀಟು. ನೀವು ಇನ್ನು ಸ್ವಲ್ಪ ಸ್ವೀಟ್ ತಿನ್ನೋರಾದರೆ ಮುಕ್ಕಾಲು ಕಪ್ಪಷ್ಟು ಹಾಕ್ಕೋಬೋದು. ಇವಾಗ ಅದಕ್ಕೆ ಇವಾಗ ಅದಕ್ಕೆ ಮೂರು ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಳ್ತಾಯಿದ್ದೀನಿ. ನೀರು ಹಾಕ್ಕೊಂಡು ಬೆಲ್ಲ ಚೆನ್ನಾಗಿ ಕರಗಿಸ್ಕೋಬೇಕು. ನಾನು ತೊಗೊಂಡಿರೋ ಬೆಲ್ಲದಲ್ಲಿ ಏನು ಆ ಥರ ಏನು ಗಲೀಜೇನಿಲ್ಲ, ನೀವು ಬೇಕಾದರೆ ಫಿಲ್ಟ್ರ್ ಮಾಡಿ ಹಾಕ್ಕೋಬೋದು ಸಪ್ರೇಟಾಗಿ. ನಾನಿಲ್ಲಿ ಪಾಕ ಏನು ಮಾಡ್ಕೊಳ್ತಾಯಿಲ್ಲ, ಬೆಲ್ಲ ಕರ್ಗಿಸ್ಕೊತೀನಿ ಅಷ್ಟೆ. ನಾನು ತೊಗೊಂಡಿರೋ ಬೆಲ್ಲ ಕ್ಲೀನಾಗಿದೆ, ಅದಕ್ಕೆ ಹಾಗೆ ಡೈರೆಕ್ಟಾಗಿ ಮಾಡ್ಕೊಳ್ತಾಯಿದ್ದೀನಿ. ಇವಾಗ ಬೆಲ್ಲ ಎಲ್ಲ ಕರಗಿದ್ದಾಯಿತು. ಅದಕ್ಕೆ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ ಹಾಕ್ಕೊಳ್ತಾಯಿದ್ದೀನಿ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಇವಾಗ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ತೆಂಗಿನಕಾಯಿ ಕಲರ್ ಚೇಂಜ್ ಆಗಬೇಕು ಮತ್ತು ನೀ ನೀರೆಲ್ಲ ಡ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫುಲ್ಲು ಒಂಥರ ಮುದ್ದೆ ರೀತಿ ಬರಬೇಕು ಒಂದತ್ರ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇವಾಗ ಇದಕ್ಕೆ ನಾನು ಜಜ್ಜಿಟ್ಕೊಂಡಿರೋ ಏಲಕ್ಕಿ ಹಾಕ್ಕೊಳ್ತಾಯಿದ್ದೀನಿ ಸಿಪ್ಪೆ ಸಮೇತ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಇದರಲ್ಲಿರೋ ನೀರೆಲ್ಲ ಡ್ರೈ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ನೋಡ್ಬೋದು ನೀವಿಲ್ಲಿ ಕಲರೆಲ್ಲ ಚೇಂಜ್ ಆಗಿ ನೀರೆಲ್ಲ ಡ್ರೈ ಆಗಿದೆ. ಮತ್ತು ಇದು ಒಂದು ಹತ್ರ ಕೂಡ್ಕೊಳ್ತಾ ಇದೆ. ಇವಾಗ ನೋಡ್ಬೋದು ಉಂಡೆ ಕಟ್ಟಕ್ಕೆ ಬರಬೇಕು, ಆ ರೀತಿ ಮಾಡ್ಕೋಬೇಕು. ಕರೆಕ್ಟಾಗಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡಾದಮೇಲೆ ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಉಂಡೆ ಕಟ್ಕೋಬೇಕು. ನೋಡ್ಬೋದು ಇನ್ನೂ ಆರಿದ್ಮೇಲೆ ಸ್ವಲ್ಪ ಗಟ್ಟಿಯಾಗಿದೆ, ಸೌಟಿಂದ ಬೀಳ್ತಾಯಿಲ್ಲ. ನೋಡ್ಬೋದು ನೀವಿಲ್ಲಿ ನಾನು ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ, ಕೈಗೇನು ಅಂಟ್ಕೊಳ್ತಾ ಇಲ್ಲ, ಕರೆಕ್ಟಾಗಿ ಆಗಿದೆ ಸಾಫ್ಟಾಗಿ. ಇದೇ ರೀತಿ ಎಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹತ್ತು ಹನ್ನೆರಡು ಆಗಿದೆ ಒಂದು ಕಪ್ ತೆಂಗಿನಕಾಯಿಗೆ. ಇಲ್ಲ ಆವಾಗಲೇ ಕಲಸಿಟ್ಕೊಂಡಿರೋ ಹಿಟ್ಟು ಕೂಡ ರೆಡಿಯಾಗಿದೆ. ನೋಡ್ಬೋದು ಈ ರೀತಿ ಎಳೆದ್ರೆ ಕಟ್ಟಾಗಬಾರ್ದು, ಎಳ್ದಷ್ಟು ಬರಬೇಕು ಮೇಲಕ್ಕೆ. ಈ ರೀತಿ ಇದ್ದರೆ ಕರೆಕ್ಟಾಗಿ ಆಗಿದೆ ಅಂದ್ಬಿಟ್ಟು. ಇವಾಗ ಬನ್ನಿ ಒಬ್ಬಟ್ಟು ತಟ್ಕೊಳ್ಳೋಣ. ಇಲ್ಲಿ ಒಂದು ಕವರ್ ಮೇಲೆ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಇದು ನಾವು ತರಕಾರಿ ಗಿರ್ಕಾರಿ ತರ್ತೀವಲ್ಲ ಅದೇ ಕವರು, ಪ್ಲಾಸ್ಟಿಕ್ ಕವರು, ಅದ್ರ ಮೇಲೇ ಒಬ್ಬಟ್ಟು ತಟ್ಕೊಳ್ತಾಯಿದ್ದೀನಿ. ಇವಾಗ ಹೂರಣ ಎಷ್ಟು ಉಂಡೆ ತೊಗೊಳ್ತೀವೋ ಅಷ್ಟು ದಪ್ಪ ಕಣ್ಕ ಕೂಡ ತಗೋಬೇಕು.
ಕಣ್ಕ ಎಲ್ಲ ಸೈಡಲ್ಲಿ ತಟ್ಕೊಂಡು ಅದ್ರ ಮೇಲೆ ಹೂರಣ ಇಟ್ಕೊಳ್ತಾಯಿದ್ದೀನಿ. ಈ ರೀತಿ ಎಲ್ಲ ಇಟ್ಕೊಂಡಾದಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿರುವಾಕೊಂಡು ಮತ್ತೆ ಇನ್ನೊಂದು ಕವರ್ ಇಟ್ಕೊಳ್ತಾಯಿದ್ದೀನಿ ಮೇಲೆ. ಇವಾಗ ಒಬ್ಬಟ್ಟು ತಟ್ಕೋಬೇಕು. ಈ ರೀತಿ ಕವರ್ ಇಟ್ಕೊಳ್ಳೋದ್ರಿಂದ ಸುಮ್ಮನೆ ಹಂಗೆ ಉಜ್ಜಿದ್ರೇ ಕ್ಲೀನಾಗಿ ಬರುತ್ತೆ. ಎಷ್ಟು ತೆಳುವಾಗಿ ಬೇಕಿದ್ರೂ ನೀವು ಈ ರೀತಿ ಉಜ್ಕೋಬೋದು, ಏನು ಎಲ್ಲೂ ಕಿತ್ತೋಗಲ್ಲ, ಕ್ಲೀನಾಗಿ ಬರುತ್ತೆ. ಇವಾಗ ಒಬ್ಬಟ್ಟು ಸುಟ್ಕೊಳ್ಳೋಕ್ಕೆ ಹೆಂಚಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ನಿಧಾನಕ್ಕೆ ಕೈಯಿಂದ ತೆಗೆದು ಹಾಕ್ಕೊಳ್ತಾಯಿದ್ದೀನಿ, ಏನು ಕಿತ್ತೋಗಲ್ಲ. ಒಂದು ಸೈಡ್ ಪೂರ್ತಿಯಾಗಿ ಬೇಯೋವರೆಗೂ ಇದೇ ರೀತಿ ಬೇಯಿಸ್ಕೋಬೇಕು. ಒಂದು ಸೈಡ್ ಪೂರ್ತಿ ಆದಮೇಲೆ ತಿರುವಾಕ್ಕೊಳ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ಏನು ತಿರುವಾಕ್ಸ್ಬಾರ್ದು. ಒಬ್ಬಟ್ಟು ತುಂಬಾ ಚೆನ್ನಾಗಾಗಿದೆ, ನೋಡ್ಬೋದು ಯಾವ ರೀತಿ ಉಬ್ಬುತ್ತೈತೆ ಅಂದ್ಬಿಟ್ಟು. ಒಂದು ಸೈಡ್ ಪೂರ್ತಿಯಾಗಿ ಸುಟ್ಟ ಮೇಲೆ ಮತ್ತು ಇನ್ನೊಂದು ಸೈಡ್ ಸುಟ್ಕೊಂಡು ಎತ್ಕೊಳ್ತಾಯಿದ್ದೀನಿ. ನೋಡ್ಬೋದು ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ಇದೇ ರೀತಿ ಎಲ್ಲ ಒಬ್ಬಟ್ಟು ಮಾಡಿಟ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ.